ಓಕೆ, ಟೆಂಟ್ ಫಸ್ಟ್ ಸ್ಟೇಜ್ ಮುಗೀತು. ಈಗ ಟಾಪ್ದೊಂದು ಲೇಯರ್ ಹಾಕ್ಬಿಟ್ರೆ ಮುಗೀತು.
ಫಿಗರ್ನ ತೋರ್ಸಪ್ಪ.
ಸಂಚಿತ ಮಣ್ಣನ್ನು ಎತ್ತು ಸಂಚಿತ ದೂರ ಹೋಗು ಸಂತೋಷ.
ಜಾಗ ಇಲ್ಲ ಸತೀಶ.
ಸರಿ ತಗೊಂತಾರ್ರಿ, ನಾನು ಕೂಲ್ ಡ್ರಿಂಕ್ಸ್ ತೊಗೊಂಬರ್ತೀನಿ. ಇದು ಹಾಲ್ ಏರಿಯಾ, ಅದು ಬೆಡ್ರೂಮ್, ಇವೆಲ್ಲ ನಾಲ್ಕು. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಒಂದು ಕಡೆ camping ಮಾಡೋಣ ಅಂತ ಹೊರಟಿದ್ದೀವಿ. ಸೊ ನಾನು ಅನ್ಬಾಕ್ಸ್ ಟೀಮ್ ಅವರು, ನಮ್ಮ ಸಂಚಿತ್ತು, ನಮ್ಮ ಸಂತೋಷು ಎಲ್ಲ ಇದ್ದಾರೆ. ಅವ್ರಾಗಲೇ ಅವ್ರ ಕಾರಲ್ಲಿ ಹೋಗ್ತಾ ಇದ್ದಾರೆ, ನಾವು ಬೈಕಲ್ಲಿ ಬರ್ತಾಯಿದ್ದೀವಿ. ಸೊ ಟೆಂಟು, ಸ್ಲೀಪಿಂಗ್ ಬ್ಯಾಗು ಎಲ್ಲ ತೊಗೊಂಡು ಜಸ್ಟ್ ಒನ್ ನೈಟ್ಗಷ್ಟೇ. ಇವತ್ತು ನೈಟ್ ಸ್ಟೇ ಆಗಿಬಿಟ್ಟು ನಾಳೆ ಬೆಳಗ್ಗೆ ಎದ್ದು ಬರ್ತೀವಿ. ಪ್ಲಸ್ ಅವರು ಸ್ವಲ್ಪ ಒಂದೆರಡು ಕುಕ್ಕಿಂಗು ಶೂಟ್ ಮಾಡಬೇಕಂತೆ, ವಿಲೇಜ್ ಕುಕ್ಕಿಂಗ್ ಟೈಪು. ಸೊ ಅದಕ್ಕೆ ಹೊರಟಿದ್ದೀವಿ ಈಗ. ಸೊ ಟೈಮ್ ಎರಡೂವರೆ, ಆ್ಯಕ್ಚುಲಿ ಬೇಗನೆ ಬಿಡಬೇಕಾಗಿತ್ತು, ಬಟ್ ನಿನ್ನೆ ರಾತ್ರಿ ಸ್ವಲ್ಪ ಕೆಲಸಗಳಿದ್ರಿಂದ ಲೇಟ್ ಆಯಿತು ಮಲ್ಕೊಳಕ್ಕೆ. ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿ ಒಂದು ಹನ್ನೆರಡು ಒಂದು ಗಂಟೆಗೆ ಬಿಡೋಣ ಅಂದ್ಬಿಟ್ಟು ಬಿಟ್ರಿ. ಸೊ ಈಗ ಟೈಮ್ ಎರಡೂವರೆ ಎಕ್ಸಾಕ್ಟಾಗಿ. ಸೊ ಇವಾಗ ಹೋಗ್ತಾ ಇದ್ದೀವಿ ಮುಳಬಾಗ್ಲ ಹತ್ರ. ಸೊ ಅಲ್ಲೇ camping ಇವತ್ತು ಮಾಡೋದು. ಇದು camping ಮುಂಚೆನೂ ಮಾಡಿದ್ದೆ ನಾನು, ತುಂಬ ಜನ ನೋ ಗೊತ್ತಿರಲ್ಲ, ಯಾಕಂದರೆ ಇದು ತುಂಬ ಹಳೆಯ ವೀಡಿಯೋ ಅದು. ಸೊ ಅಲ್ಲೇ ಇವತ್ತು camping ಮಾಡೋದು. ಸೊ ಮಾವಿನ ತೋಪಿದೆ ಅಲ್ಲಿ. ಸೊ ಅಲ್ಲೇ camping ಮಾಡಿಕೊಂಡು ಒಂದು ಪಾಂಡು ಇದೆ, ಈಗ ಸದ್ಯಕ್ಕೆ ನೀರಿದೆಯೋ ಇಲ್ಲ ಗೊತ್ತಿಲ್ಲ, ಒಂದು ಪಾಂಡ್ ಇದೆ ಅಲ್ಲಿ. ಇದು ಫಿಶಿಂಗ್ ಎಲ್ಲ ಮಾಡಿಕೊಂಡು ಲಾಸ್ಟ್ ಟೈಮ್ ಒಂದು ಟೂ ಡೇಸ್ ಸ್ಟೇ ಆಗಿದ್ರಿ. ಸೊ ಈಗ ಸದ್ಯಕ್ಕೆ ಅಲ್ಲೇ ಹೋಗ್ತಾ ಇರೋದು. ಸೊ ಎಲ್ಲ ಐಟಮ್ಗಳೆಲ್ಲ ತೊಗೊಂಡು ಸೀದಾ ಒಂದೇ ಸರಿ ಹೋಗಿ ಸೆಟ್ಲ್ ಆಗ್ತೀವಿ. ಈಗ ಹೋಗಿ camping ಗಿಂಪಿಂಗ್ ಎಲ್ಲ ಹಾಕಿ ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ತೀರಾ ಇವತ್ತಿನ ಒಂದು ವೀಡಿಯೋದಲ್ಲಿ camping ಮಾಡೋದನ್ನು. ಓಕೆ, ಸೊ ಮುಳಬಾಗಿಲು ಟೌನ್ ಒಳಗಡೆ ಬಂದು ಅಲ್ಲಿ ಅಡುಗೆ ಮಾಡ್ಕೊಳಕ್ಕೆ ತರಕಾರಿ ಬೇಕಾಗಿತ್ತು, ಅದಕ್ಕೆ ತರಕಾರಿ ತರೋಕ್ಕೆ ಅಂತ ನಮ್ಮ ಸಂಚಿತು ನಾನು ಬೈಕಲ್ಲಿ ಬಂದರೆ, ಅವರೆಲ್ಲ ಕಾರಲ್ಲಿ ಹೊರಡಿದ್ರು, ಅಲ್ಲಿ ಕಾಯ್ತಾ ಇರ್ತಾರೆ. ಈಗ ತರಕಾರಿ ತೊಗೊಂಡು ಹೊರಡಬೇಕು. ಸಂಚಿತು ಇದೆಯಲ್ಲ ಇಲ್ಲಿ? ಸಾಕಾ ಸಂಚಿತು, ಬೇರೆ ಏನಾದರೂ ಬೇಕಾ? ಇಷ್ಟೇ ಸಾಕಾ? ಅಲ್ಲ, ಈ ಕ್ಯಾರೆಟು ಆ ಥರ ಏನೋ ಬೇಕಾ ಅಥವಾ ಇವೇ ಇಷ್ಟೇ ಸಾಕಲ್ಲ?
ಇಲ್ಲ ಇಲ್ಲ, ಅದೇನು ಬೇಡ. ಜಿಂಜರು ಒಂದು ಎರಡು ಮೂರು
ಹಾಂ ಸರಿ, ತೊಗೊಂತಾರ್ರಿ, ನಾನು ಕೂಲ್ ಡ್ರಿಂಕ್ಸ್ ತೊಗೊಂಬರ್ತೀನಿ.
ಕೂಲ್ ಡ್ರಿಂಕ್ಸಾ?
ಹಾಂ, ಸೊ ಇಲ್ಲೇ ಬಂದರೆ ಇನ್ನೊಂದು ಸ್ವಲ್ಪ ದೂರ ತೋಟ ಸಿಗುತ್ತೆ. ಸ್ವಲ್ಪ ರೋಡೆಲ್ಲ ಹಿಂಗೆ ಸ್ವಲ್ಪ ಆಫ್ ರೋಡ್, ಬಟ್ ಒಳ್ಳೆ camping ಜಾಗ. ಒಂದು ಸಣ್ಣ ಗುಡ್ಡ ಇದೆ, ಬೆಳಗ್ಗೆ ಒಳ್ಳೆ ಸನ್ರೈಸ್ ಕಾಣಿಸುತ್ತೆ. ಲಾಸ್ಟ್ ಟೈಮ್ ಇಲ್ಲೆಲ್ಲ ರೋಡ್ ರೆಡಿ ಮಾಡ್ತಾಯಿದ್ರು.
ಲಾಸ್ಟ್ ಟೈಮ್ ಇಲ್ಲಿ ನಿಲ್ಲಿಸ್ಬಿಟ್ಟು ಬರೋ ನನ್ನ ಬೈಕ್ ಮಾತ್ರ ಹೋಗಿತ್ತು ನೋಡಿ, ಹಂಗೋಗಿ ಸಂಚಿತ್ತು. ನೋಡೋಣ ಬನ್ನಿ. ಈಗ ಅದೇ ಮೋಸ್ಟ್ಲಿ ಇದು ಕೆರೆದೇನೋ ಮಾಡಿಸ್ತಾ ಇದ್ರಲ್ಲ ಕೆಲಸ, ಅವಾಗ ಟ್ಯಾಕ್ಟ್ರುಗಳು ಓಡಾಡಿ ಲಾರಿಗಳು ಓಡಾಡಿ ಸ್ವಲ್ಪ ರೂ ರೋಡ್ ಆಗಿದೆ. ಮುಂಚೆ ಇದ್ರೊಳಗಡೆಯಿಂದ ಬಂದಿದ್ದು, ಇವಾಗ ಹಿಂಗೆ ಜಾಗ ಇದೆ. ಇದೇ ಹೊಂಡ, ಇಲ್ಲೇ ನಾವು ಕ್ಯಾಂಪ್ ಹಾಕಿದ್ದಿದ್ದು ಲಾಸ್ಟ್ ಟೈಮು. ಸೊ ಈ ಟೈಮು ಇಲ್ಲೇ ಹಾಕ್ತೀವಿ ಕ್ಯಾಂಪು. ಹಿಂಗೆ ಹತ್ತಿಸ್ಬೋದು. ಅಲ್ಲಿ ಹಳ್ಳ ಇದೆಯಾ ಇಲ್ಲ ನೋಡಿದ್ರು ನೋಡ್ಬಿಟ್ರೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಆರಾಮಾಗಿ ಇಲ್ಲಿ ನೋಡಿ ಹಿಂಗೆ ಬಂದು ಇಲ್ಲಿ ಹತ್ಸಿ ಆ ಕಡೆಗೆ ಇಳಿಸ್ಬೋದು. ಇಲ್ಲಿ ನೋಡಿ ಹಿಂಗೆ ಹಾಂ ಇದೆ ಜಾಗ ಇದೆ. ಓಕೆ, ಬಟ್ ಇಲ್ಲೊಂದು ಪೈಪ್ ಇದೆ, ಹಿಂಗೆ ಹತ್ಸ್ಬಿಟ್ಟು ಇಲ್ಲಿ ಇಳಿಸ್ಕೊಂಡು ಆರಾಮಾಗಿ ಇಲ್ಲಿರ್ಬೋದು. ಓಕೆ, ಸದ್ಯಕ್ಕೆ ಅವರು ಬರಲಿ ತಡೀರಿ, ಆಮೇಲೆಲ್ಲ ಹತ್ಸೋಣ. ಇಲ್ಲಿ ಹಳ್ಳ ಇದೆ, ಇಲ್ಲಿ ನೋಡಿ ಇಲ್ಲಿ. ಸೊ ಗಾಡಿ ಹಿಂಗೆ ತರೋಕ್ಕಾಗಲ್ಲ, ಹಿಂಗೆ ಬಂದ್ಬಿಟ್ಟು ಹಂಗೆ ಹೋಗ್ಬೇಕಷ್ಟೆ. ಈಗ ಟೆಂಟ್ ರೆಡಿ ಆಯಿತು. ಅಷ್ಟು ದೂರ ಕೇಳಿಸಲ್ಲ ಕಣಯ್ಯ.
ಕೇಳಿಸ್ತಾ ಇದೆ.
ಟೆಂಟ್ ರೆಡಿ ಆಯಿತು. ಅಲ್ಲಿ ಹುಲ್ಲಾಸಿದ್ದಾರೆ, ಅದ್ರ ಮೇಲೆ ಇಟ್ಬಿಟ್ರೆ ಇವತ್ತಿನ ಮಲ್ಕೊಳ್ಳೋ ವ್ಯವಸ್ಥೆ ಆಯಿತು.
ಏನ್ ಕೆಲಸ ಅವ್ರಿಗೆ ಟೆಂಟ್ ಹಾಕೋದ್ ಬಿಟ್ರೆ?
ಇದು ಯಾವುದು ಎರಡನೇ ಪಿಲ್ಲರ ಮೊದಲನೇ ಪಿಲ್ಲರ?
ಇದೊಂದು ಮೊದಲನೇ ಪಿಲ್ಲರ್.
ನೀವು ಹಿಂಗೆ ಲೆಕ್ಕ ಮೊದಲೇದು.
ಹಾಂ
ಏ ತಲೆ ಹೊಡಿತಿದ್ರ ನಿನ್ಗ?
ಏ ಇರಯ್ಯೋ ನಾನು ಹೇಳೋವರೆಗೂ.
ಓ ಈಗ ಸರಿಯಾಗಿ ನಮ್ಮ ಸಂಜೆ ತಲೆ ಹೊಡಿಯೋರು ಇವರು.
ಓಕೆ, ಈಗ ಗುಂಡಿ ತೋಡ್ತಾ ಇದ್ದೀವಿ ಟಾರ್ಪಲ್ ಹಾಕಕ್ಕೆ. ಟಾರ್ಪಲ್ ತೋರಿಸಿ ಹರೀಶ್ ಅವರೇ, ಸ್ವಲ್ಪ ಟಾರ್ಪಲ್ ತೋರ್ಸಪ್ಪ.
ಹರ್ಷ ಅವ್ರೆ
ಹರ್ಷ ಟಾರ್ಪಲ್ ತೋರ್ಸಪ್ಪ.
ಫಿಗರ್ನ ತೋರ್ಸಪ್ಪ.
<laughs> ವಿಕ್ಕಿ ಸೌದೆ ತೋರ್ಸಪ್ಪ.
ಹಾ ತೋರ್ಸ್ಲಾ?
ತೋರ್ಸ ತೋರ್ಸಲ್ಲ, ತೋರ್ಸು ಅಂದಿದ್ದು.
ತೋ ತೋರ್ಸ ತೋರಿಸ್ದೆ.
ಸೊ ಈಗ ಆ ಸೌದೆನ ಇಟ್ಟು ಈ ಕೋಲ್ ಈ ಕೋಲ್ನ ಇಟ್ಬಿಟ್ಟು ಈ ಟಾರ್ಪಲ್ ಏನಿದೆ ಅದನ್ನ ಮೇಲೆ ಒಂಥರ ಛಾವಣಿ ಥರ ಮಾಡಿ ಹಿಮ ಬೀಳ್ಬಾರ್ದು ಅಂತ ಮಾಡ್ತಾ ಇದ್ದೀವಿ. ಸಂಚಿತ ಮಣ್ಣನ್ನು ಎತ್ತು ಸಂಚಿತ.
ಏ ಒಂದ್ ಎರಡು ಆಟ ಹಾಕ್ಲಿಕ್ಕಿಲ್ಲ, ನಾಲ್ಕು ಏಟ್ ಹಾಕ್ರಿ ರೀ.
ಏಯ್ ನಾಕೇಟ್ ಹಾಕ್ರಿ ಸಂಜಿತ್ಗೆ.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಇದು ಹಳ್ಳ. ಹ್ಮ್ ಗುಂಡಿ ತೋಡಿ ತೋಡಿ ಸುಸ್ತಾಯ್ತು, ಆರೆ ಗುದ್ದಿ ಗುದ್ದಿ ಸುಸ್ತಾಯ್ತು. ಈಗ ಹರ್ಷ ಬ್ರೋ ಹೊಡಿತಾ ಇದಾರೆ ಆರೆ.
ಬ್ರೋ
ಏಯ್ ವಿಕೆ ವಿಕೆ ಕೊಡಕ್, ವಿಕೆ ಕೈಯಲ್ಲಿ ಕೊಡು ಅಂತ ಎರಡು ಹೊಡಿಲಿ.
ಏಯ್ ಸುಸ್ತಾಕೋದೆ ಎಲ್ಲ ಹೊಟ್ಟೆ ಎಲ್ಲ ಗಲೀಜಾಯ್ತು.
ಏಯ್ ಏಯ್ ಹೌದು ಹೌದು.
ಇನ್ನು ನಮ್ ಶೂಟಿಂಗ್ ಸ್ಟಾರ್ಟ್ ಆಗಿದೆ.
ಎಂತ ವಿಕ್ಕಿ ಗೊತ್ತಾಯ್ತು, ಒಂದು ಚೂರು ಏನಂತಾರೆ ಅದನ್ನ, ಏನ ಏನಂತಾರ್ರಿ ಕೆಲಸ ಮಾಡ್ತಿರೋರ್ನ?
ಸೋಂಬೇರಿ
ಮೈಗಳ್ಳ ಮೈಗಳ್ಳ ಅಂತಾರೆ, ಮೈಗಳ್ಳ.
ನಮ್ಮ ಚಾನಲ್ ನೋಡಿದ್ರೆ ಗೊತ್ತಾಗ ನಮ್ಮ ಚಾನಲ್ ನೋಡಿದ್ರೆ ಗೊತ್ತಾಗ ಯಾರು.
ಒಂದು ಕೆಲಸ ಮಾಡಲ್ಲ. ವಿಕ್ಕಿನೂ ಅಷ್ಟೇ, ಅಲ್ಲಿ ಸಂತೋಷ ಅಷ್ಟೇ. ಅಲ್ಲೇ ಇಲ್ಲಿ ನೋಡು, ಅಲ್ಲಿ ನೋಡು, ನೀರು ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು.
ವೇಸ್ಟ್,
ಹಾ
ಎತ್ರಿ ಎತ್ರಿ ಎತ್ರಿ.
ಅದು ಯಾವ್ದಕ್ಕೂ ಆಗಲ್ಲ. ಅವರನ್ನು ಇದು ಈ ಈ ಅಣಕಟ್ಟೆಲ್ಲ ಕಟ್ತಾರಲ್ಲ, ಅವ್ರು ಬಲಿ ಕೊಡ್ತಾರಲ್ಲ, ಆ ಥರ ಕೊಟ್ಟು ಬಿಡ್ಬೇಕು.
ಅಡೆಕಟ್ಟಕ್ಕೆ ಬಲಿ ಕೊಟ್ಟಿದ್ದಾರೆ, ಕೊಂಡು ಹೊಡಕತ್ತೆ. ಕೋಲ್ ಸಪೋರ್ಟ್ಗೆ ಹಾಕೆ,
ಅಣ್ಣ ವಿಡಿಯೋ ಮಾಡ್ತಾರಲ್ಲ ಸೈಲೆಂಟ್ ಆಗ್ರಿ.
ಹಾಂ ಹಾಕ್ರಿ ಸಪೋರ್ಟ.
ತೂಕ ಜಾಸ್ತಿ ಐತ್ರಿ.
ಇರ್ಲಿ ಪರವಾಗಿಲ್ಲ, ಇಲ್ಲಿಗೆ ಹಾಕು.
ಈ ಕಡೆ ಈ ಕಡೆ ಈ ಕಡೆ
ಓಕೆ, ಸೊ ಗೈಸ್
ಹಾಂ
ಬರೋ. ಈ ಇಲ್ಲ ಈ ಕಡೆ ಬ್ರೋ.
ಸೂರ್ಯ ಮುಳುಗ್ತಾ ಇದ್ದಾನೆ, ಆರು ಕಾಲಾಗಿದೆ
ಸ್ವಲ್ಪ
ಅಲ್ಲ ಬ್ರೋ, ಇಲ್ಲಿ ಕ್ರಿ ಬ್ರೋ, ಎರಡು
ಟೈಮು.
ಎಲ್ಲಿಗೆ?
ಗ್ಯಾಪ್ ಈ ಕಡೆ ಹಿಂಗ್ ಗ್ಯಾಪ್ಗಳೇ.
ಟೆಂಟ್ಗಳೆಲ್ಲ ರೆಡಿ ಆಗಿದೆ.
ಇದು ಅದೇ ಗ್ಯಾಪೆ.
ಈ ಕಡೆ ಲಾಕ್ ಆಗುತ್ತೆ, ಇದು ಅದೇ ಗ್ಯಾಪು.
ಸಂಜಿತ್ ಬ್ರೋ, ಟೆಂಟ್ ರೆಡಿ ಆಯ್ತು.
ಯೋ ಹಿಂಗ್ ಜಾರಲ್ಲ, ಯೋ ಈ ಕಡೆ ಜಾರಲ್ಲ ಅದು.
ಹಾಂ
ಅಲ್ಲ, ಬೇರೆ ಏನಾದ್ರು
ಇಲ್ಲಿ ನೋಡು.
ಆಯ್ತು, ಈ ಕಡೆ ಇಡು, ಈ ಕಡೆ ಇಡು,
ಮಾಡ್ತಿದ್ದೀರಾ
ಏ ಹಂಗಲ್ಲ ಕಣೋ, ಈ ಕಡೆ ಹೇಳ್ತೀನಿ.
ಈ ಕಡೆ ಇಡು, ಈ ಕಡೆ ಇಡು.
ಅಷ್ಟೇನಾ? ಅಡುಗೆ ಇನ್ನ ಪ್ರಿಪೇರ್ ಆಗಿಲ್ಲ ಗೈಸ್, ಎಲ್ಲ ಅಲ್ಲೇ
ಆ ತೂಕಕ್ಕೆ ಈ ಕಡೆ ಹಂಗ ಹೋಗುತ್ತೆ
ಹಾಂ
ಇದೆ.
ಒಳಗಡೆ.
ಯಾವಾಗ ಅಡುಗೆ ಮಾಡೋದು, ಯಾವಾಗ ತಿನ್ನೋದು ನಾವು?
ಹ್ಞೂ ಹಿಂಗೆ.
ಓಕೆ
ಅಡಿಗೆ ಟೆಂಟ್ ಆದ ನಂತರ ಅಡಿಗೆ.
ಅಡುಗೆ ಬಟ್ ಹೊಟ್ಟೆ ಹಸ್ವಾಗ್ತಿದೆ, ಬೇಕಿತ್ತು.
ಓಕೆ. ಹಾಂ ಇದನ್ನು ನೀಟಾಗಿ ಕಟ್ಬಿಟ್ಟು ಇಲ್ಲಿರೋ ಟಾರ್ಪಲ್ನ, ಟಾರ್ಪಲ್ ತೋರಿಸು ಸಂತೋಷ.
ಏನಕ್ಕೆ ಹಸು ನಿಮಗೆ? ಆಲ್ರೆಡಿ ಒಂದ್ಸರಿ ತಿಂದಿದ್ದೀರ ತಗೊಂಡ್ರೆ ತಾನೆ, ಅದಕ್ಕೆ ಹಸ್ವಾಗ್ತಿದ್ಯಾ ನಿಮಗೆ?
ಓ ಹಿಂಗ್ ಕಾಮೆಂಟ್ರಿ ಕೊಡ್ತಾ ಇದೀನಾ? ನಾನೇನು ನನ್ಗೆಲ್ ತೋರಿಸು ಸುಮ್ಮನೆ ಅನ್ಕೊಂಡೆ.
ಸೊ ಟೆಂಟ್ಗಳು ರೆಡಿ ಇದೆ. ಅದು ನನ್ನ ಟೆಂಟು, ಸಿಂಗಲ್ ಬಾಯ್ದು, ಶೇರ್ ಮಾಡೋಕ್ಕಾಗಲ್ಲ.
ಮಾಡಿಕೊಂಡು ಹಾಕ್ಕೊಂಡು ಕಟ್ಟಿದ್ರೆ ನೀಟಾಗಿ ಸಪೋರ್ಟಾಗಿ ಇರ್ತದೆ.
ಸೊ ಇಲ್ಲೊಂದು ಟೆಂಟು, ಇಲ್ಲೊಂದು ಟೆಂಟು, ಇದು ಸಿಂಗಲ್ಲು, ಇದು ಡಬಲ್. ಡಬಲ್ ಮೂರು ಜನನ?
ಕರೆಕ್ಟಾಗಿ ಕಟ್ಟು ಸತೀಶ.
ಅದು ಮೂರ್ ಜನ, ಇದು ಮೂರ್ ಜನ, ಅದಿಬ್ರು,
ಏ ಇದು ಮೂರು ಜನ.
ಅದಿಬ್ರು
ಹಾಂ, ಸೇಮ್ ಸೇಮ್ ನಂತರದ್ದು.
ಅದಿಬ್ರು
ಏ ಅದು ಮೂರು ಜನ ರೀ.
ಅದು ಮೂರ್ ಜನ,
ಐದು ಆರು ಏಳು.
ಹತ್ತು ಜನ ಮಾಡ್ಕೊಬೋದು.
ಓಕೆ, ಈಗ ಆಮೇಲೆ
ಇದು ಯಾರ್ದು? ನಿಮ್ದಾ?
God bless you.
ಈ ಟಾರ್ಪಲ್ನ ಈ ಸ್ಟ್ರಕ್ಚರ್ ಮೇಲೆ ಹಾಕಿದ್ರೆ ನಮಗೆ ಹಿಮದಿಂದ ಈ ಹಿಮದಿಂದ ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹಿಮ ಓಕೆ.
ಓಕೆ, ಸ್ವಲ್ಪ ದೂರ ಹೋಗು ಸಂತೋಷ, ಆ ಕಡೆ ಹೋಗು.
ಜಾಗ ಇಲ್ಲ ಸತೀಶ. ನಾನು ಅವರೇ ಕೊಡ್ತೀನಿ ಯಾವಾಗ.
ನಮ್ಮನೆ ಊಟ ಚಂದ್ರು ರಾಹುಲ.
ರಾಹುಲ,
ಹಿಂಗ ಹಿಂಗ ಹೋಗ್ಲಿ ಆ ಕಡೆ
ಹಾಂ
ಸಂಜಿತ್ ಬ್ರೋ, ಸಂಜಿತ್ ಬ್ರೋ ಇಟ್ಕೊಳ್ಳಿ,
ಎತ್ರಿ ಬ್ರೋ, ಸಂಜಿತ್ ಬ್ರೋ, ಎಲ್ಲೆಲ್ಲೋ ಕೈ ಹಾಕ್ತಾ ಇದ್ದೀರಾ ನೀವು.
ಕಾರ್ನರ್ ಕಾರ್ನರು
ಸಂಚಿತ ಕರೆಕ್ಟಾಗಿ ಹಾಕಪ್ಪ.
ಇಟ್ಕೊಳ್ಳಿ. ಅದಲ್ಲ ಅದಲ್ಲ, ಈ ಕಾರ್ನರ್ ಎತ್ ಮೇಲಿಂದ ಕೊಡಿ, ಹಿಂಗೆ ಹಿಂಗೆ ಹಿಂಗಿಂದ ಹಿಂಗಿಂದ ಇಟ್ಕೊಳ್ಳಿ.
ಏ ಕರೆಕ್ಟಾಗಿ ಕೆಲಸ ಮಾಡ್ರು.
ಎತ್ತಿ ಎತ್ತಿ. ಹಾ ಓಕೆ, ಸಾಕು ಸಾಕು.
ಎಲ್ ಸಾಕು
ಒಂದ್ ನಿಮಿಷ ಇರೋ, ಇದನ್ನ ಅಲ್ಲಿ ಮರಕ್ ಕಟ್ಟಬೇಕು.
ಕಾರ್ನ ಕೊಡಿ.
ಹಾ ಇದು ಅದು ಆ ಸಂಜಿತ್, ಆ ಮರಕ್ ಕಟ್ಟಿ ಅದು, ಇದು ಈ ಮರಕ್ ಕಟ್ಟಿ, ಅದು ಆ ಮರಕ್ ಕಟ್ಟಿ.
ಇದು ಕರೆಕ್ಟಾಗಿ ನೋಡ್ಕೊಳ್ರಿ ಮೆಷರ್ಮೆಂಟು.
ಕಾಣಿಸ್ತಾ ಇಲ್ಲ.
ಅಲ್ಲ, ಇದು ಕಟ್ಬೇಡಿ, ಒಂದ್ ನಿಮಿಷ ನಿಮಿಷ. ಇಲ್ಲಿ
ಇನ್ನು ಇನ್ನು ಸ್ವಲ್ಪ ಹಿಂದೆ ಹಾಕಿ ಸದ್ಯ.
ಒಡೆಗುಳ ಕರೆಕ್ಟಾಗಿ ಕಟ್ರಪ್ಪ.
ಹಾಂ, ಅಲ್ಲಿಗೆ ಹಾಕಿ, ಇಲ್ಲಿಗೆ ಹಾಕ್ಬಿಡಿ, ಹಿಂಗೆ ಬರಲ್ಲಲ್ಲ, ಅಲ್ಲಿಗೆ ಹಾಕಿ.
ಬ್ರೋ, ಇದು ಕ್ಲಿಯರ್ ಆಗಿ ಕ್ಲಿಯರ್ ಆಗಿ ಎಳೀರಿ. ಹಿಂದೆ ಮುಂದೆ ಇದೆ ಅನ್ಸುತ್ತೆ.
ಓಕೆ, ಈಗ ಮರಗಳಿಗೆ ದಾರ ಕಟ್ಬಿಟ್ಟು
ಏ ಆ ಕಡೆ ಜಾಸ್ತಿ ಇದೆ ರೀ.
ಅವನ ಹಾಳು ಮಾಡಿ
ನಾಳು ಮಾಡಿ.
ಏ ಜಾಸ್ತಿ ಆಯ್ತು, ಆ ಕಡೆ ಎಳಿಬೇಡ್ರಿ,
ಸಂಜಯ್, ಇನ್ನು ಇನ್ನು ಇನ್ನೂ ಎಳ್ದು ಕಟ್ಟಿ, ಇನ್ನೂ ಎಳ್ದು ಕಟ್ಟಿ.
ಏ ಎಳಿಬೇಡ್ರಿ ಆ ಕಡೆ, ಈ ಕಡೆ ಇಲ್ಲ, ಆ ಕಡೆ ಜಾಸ್ತಿ ಇಟ್ಕೊಂಡಿದ್ದೀರಾ, ಈ ಕಡೆ ಕಮ್ಮಿ ಇದೆ.
ಎಳಿಬೇಡ್ರಿ ಅಲ್ಲಿ ಸಾಕು.
ಕಮ್ಮಿ ಇದೆಯಾ? ಆ ಕಮ್ಮಿ ಇದ್ರೆ ಇರ್ಲಿ, ಈ ಕಡೆ ಮರ ಹತ್ರ ಐತಲ್ಲ ಇದು.
ಓಕೆ, ಈ ಕಡೆ ಸಂಜೀತ್ ಜಾಸ್ತಿ ಹೇಳ್ಕೊಂಡ್ಬಿಟ್ಟವ್ರೆ. ಸಂಜೀತ್ ಬಿಡ್ರಿ ಸ್ವಲ್ಪ ಸಾಕ.
ಸಂತೋಷ ಒಳಗ್ ಪಾಪ
ಬಂದೆ ಸತೀಶಣ್ಣ.
ಈ ಕಡೆ ಬಿಡ್ರಿ.
ನೋಡಿ, ಇದೇ ಟೆಂಟು.
ಅವತ್ತಾ
ಸೊ ಇದು ಏ ನನ್ ಮುಖ ತೋರ್ಸು.
ಟೆಂಟ್ ಟೆಂಟ್ ಮೇಲೆ ಟೆಂಟ್.
ಇದು ಹಾಲ್ ಏರಿಯಾ, ಅದು ಬೆಡ್ರೂಮ್. ಇವೆಲ್ಲ ನಾಲ್ಕು ಫೋರ್ ಬೆಡ್ರೂಮ್ಸ್.
ಏಯ್
ಪಕ್ಕ ಬರೋದಿಲ್ಲ.
ಬಾತ್ರೂಮ್ ಎಲ್ಲ ಆ ಕಡೆ ಪಾಂಡ್ ಪಕ್ಕ
ಪೂರಾಚೆ.
ಊರಾಚೆ. ಸಂತೋಷ, ಕ್ಯಾಮ್ರಾ ಆಫ್ ಮಾಡಪ್ಪ, ಆಮೇಲೆ ಸಿಗೋಣ.
ಕಟ್ರಿ ಸಂಜೀತ್, ಎಳಿರಿ ಇನ್ನು ಟೈಟಾಗಿ ಕಟ್ರಿ ರೀ.
Okay boss.
Okay, so setup ready ಆಗಿದೆ ನೋಡಿ.
ಇದು ಮಳೆ ಹೊಡೆದ್ಬಿಟ್ಟು
ಇದು ಮೇಲೆ ಟೆಂಟು ಚಿಕ್ಕದಾಗಿ ಎಲ್ಲರೂ ಕುತ್ಕೊಂಡು ಇಲ್ಲಿ ಊಟ ಗೀಟ ಮಾಡೋಕ್ಕೆ, ಸೊ ಅದಕ್ಕೆ ಅಂತ ಮಾಡಿರೋದು ಅದು.
ಸಾಕು
ಇಲ್ಲೊಂದು ಟೆಂಟ್ ಇದೆ, ಅಲ್ಲೊಂದು ಟೆಂಟ್ ಇದೆ, ಅಲ್ಲೊಂದು ಟೆಂಟ್ ಇದೆ, ಇಲ್ಲೊಂದು ಟೆಂಟ್ ಇದೆ. ಸೊ ನಾಲ್ಕು ಟೆಂಟು ಸೆಟಪ್ ಆಗಿದೆ. ಸೊ ನಮ್ಮ ಟೆಂಟ್ ಇದು ಮೂರು ಜನ ಟೆಂಟು.
ಇಲ್ಲ ಹಾಕಿದ ಅದಕ್ಕೆ
ಸೊ ಇಬ್ಬರು ಮಲ್ಕೋತೀವಿ, ನಾನು ಮತ್ತು ಸಂಚಿತ್ ಮಲ್ಕೋತೀವಿ ಇಲ್ಲಿ.
ಅಲ್ಲಿ ಸಗಣಿ ಇದೆ ಸಾಕು.
ಸೊ ಅಲ್ಲಲ್ಲ ಅವ್ರವ್ರು ಮಲ್ಕೋತಾರೆ. ಐಟಮ್ಸ್ ಎಲ್ಲ ಇಲ್ಲಿದೆ ನೋಡಿ. ಇವಾಗೆಲ್ಲ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಅದೇನ್ ಬ್ರೋ ಕಪ್ಪು ಗಿರದಲ್ಲಿ ಬ್ಯಾಗ್ನಾಗ?
ಯಾವುದು ಕಪ್ಗಿರೋದ? ಏನದು ಏನದು?
ಅದೇನದು?
ಏ ತಾ ಇದ ಪೆಪ್ಸಿ.
ಅದೇನದು? ಪೆಪ್ಸಿನ ಪಕ್ಕದಾಗಿರೋದು
ಹಾಂ, ಇನ್ನೇನಿಲ್ಲ ನೋಡಿ. ಪೆಪ್ಸಿ ತಂದರೆ ಏನೇನೋ ಅಂತಾರೆ ಹುಡುಗರು. ಹಾಂ, ಯಾಕ್ರಿ?
ಸರಿ, ಎಲ್ಲಿ ಇವಾಗ ಇದು
ಓಕೆ, ಸೊ ಸದ್ಯಕ್ಕೆ ಈಗ ಸ್ವಲ್ಪ ತ ರೆಸ್ಟ್ ತೊಗೊಂಡು ಅಲ್ಲಿ ನೋಡಿ, ಅಲ್ಲೊಂದು ಗುಡ್ಡ ಇದೆ, ಬೆಳಿಗ್ಗೆ ಅಲ್ಲಿ ಸನ್ರೈಸ್ಗೆ ಹೋಗ್ಬೋದು, ಆರಾಮ ಚೆನ್ನಾಗಿರುತ್ತೆ ಅಲ್ಲಿ ಗುಡ್ಡ.
ಬೆಳ್ಳುಳ್ಳಿ ಕಬಾಬ್.
ಅಲ್ಲನೇ ಲಾಸ್ಟ್ ಟೈಮ್ ಗುಡ್ಡದ ಮೇಲೆ ಹೋಗಿ ಏನೋ ಮಾಡ್ತಾಯಿದ್ದೆ, ಏನು ಮಾಡ್ತಾಯಿದ್ದೆ ಹೇಳ?
ಹೌದು ಹೌದಾ? ಏನ್ ಮಾಡ್ತಾ ಇದೆ?
ವೀಡಿಯೋ ಮಾಡ್ತಾಯಿದ್ದಯ್ಯ, ವ್ಲಾಗ್ ಮಾಡ್ದೆ ಸ್ಟಾರ್ಟ್ ಮಾಡಿದ್ದೆ ಗೊತ್ತಾ ನೀನು?
ಮಲ್ಕೊಂಡು ವಿಡಿಯೋ ಮಾಡ.
Life style vlog.
ಏ ಈ ಅಪ್ಪ ಇವತ್ತಾನ ಸಿಲಿಂಡರ್ ತಂದ್ರೆ ಸಿಲಿಂಡರ್.
ಸಿಲಿಂಡ್ರಲ್ಲಿ ಸಿಲಿಂಡ್ರಲ್ಲಿ.
ಗಾಡಿಲಿದೆ.
ಪಕೋಡ ತಿಂದ್ರೆ ತಿನ್ರಿ, ಹೋಗ್ರಿ ಪಕೋಡ ತಿನ್ಕೊಂಡು ನೀವು.
ಪಾಂಡ ನಾನು.
ಓಕೆ, ಆಮೇಲೆ ಸಿಗ್ತೀನಿ.